ಹೂವಲ್ಲಿ ಜೇನು ಗುಡಿ ಕಟ್ಟದೇನು, ನೀರಲ್ಲಿ ಮೀನು ಅಡಿ ಮುಟ್ಟದೇನು, ಆ ದೈವದಾಜ್ಞೆನೆ ಎಲ್ಲಾನು. ಹೇ ಶಾರದೆ ದಯ.
ಏ, ಕೈ ತೆಗಿರು. ಏ, ಹಿಂಗ್ ಮಾಡ್ಲೆ. ಕೈ ಹಿಂಗ್ ಮಾಡು. ಇಲ್ಲ, ಟೇಬಲ್ ಇಡಿ. ಹಿಂಗ್ ಮಾಡಿ, ಹಿಂಗ್ ಆಗಾಗ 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 ಮಾಡಿ. ಹಿಂಗ್ ಬಳಸು, ಹಿಂಗೆಲ್ಲ ತೋರಿಸು, ಟಿಕ್ಲಿ ತೋರಿಸು, ವಿಡಿಯೋದಾಗ ಎಲ್ಲ ಬರ್ಬೇಕು ಅವ. ವಿಡಿಯೋಗ್ರಾಫರ್ ಆಗಿ ಸಿಮ್ ಹೇಳುವ ಕೇಳಿ.
ಏ, ತಪ್ಪ, ತಪ್ಪದ.
ದೇಶಕ್ಕೆ ಯೋಧ, ನಾಡಿಗೆ ರೈತ, ಬಾಳಿಗೆ ಗುರುವೊಬ್ಬ ತಾನೆ. ಅಕ್ಷರ ಕಲಿಸೋ, ಅಜ್ಞಾನ ಅಳಿಸೋ, ಅವನೂನು ಅನ್ನದಾತಾನೆ. ತಪ್ಪು ಸರಿಯ ತಿದ್ದಿ ತಿಳಿ ಹೇಳಿ ಸಮಬುದ್ಧಿ ನಮ್ಮ.
ಕನ್ನಡಕ್ಕೆ ಎಷ್ಟು ಜ್ಞಾನಪೀಠ ಪ್ರಶಸ್ತಿಗಳು ಲಭಿಸಿವೆ?
8.
ಹಾ, ಸರಿಯಾದ ಉತ್ತರ. ಘಟಪ್ರಭಾ. ಈಗ ನೇರವಾದ ಪ್ರಶ್ನೆ ಮೂರನೇ ಟೀಮ್. 6. ಹಕ್ಕಿಯು ಹಕ್ಕಿಯನ್ನು ತಿನ್ನುತ್ತಿದೆ. ಈ ವಾಕ್ಯವನ್ನು ಸರಿಪಡಿಸಿ. ಹಕ್ಕಿಯು ಹಕ್ಕಿಯನ್ನು ತಿನ್ನುತ್ತಿದೆ.
ಹಕ್ಕಿಯು ಅಕ್ಕಿಯನ್ನು ತಿನ್ನುತ್ತಿದೆ.
ಸರಿಯಾದ ಉತ್ತರ. ಭಾಗ್ಯದ ಬಳಿಗಾರ ಎಲ್ಲಿ ಹೋಗಿ ಬರಬೇಕೆಂದು ಹೆಣ್ಣು ಮಗಳು ಕೇಳುತ್ತಾಳೆ?
ಭಾಗ್ಯದ ಬಳಿಗಾರ ತವರು ಮನೆಗೆ ಹೋಗಬೇಕೆಂದು ಕೇಳುತ್ತಾಳೆ.
ಸರಿಯಾದ ಉತ್ತರ.
10.
ಮಗು ಇದು ಯಾವ ಲಿಂಗ? ಮಗು ಇದು ಯಾವ ಲಿಂಗ?
ಪುಲ್ಲಿಂಗ.
ತಪ್ಪು, ತಪ್ಪು, ತಪ್ಪು.
ನಪುಂಸಕಲಿಂಗ.
ಸರಿಯಾದ ಉತ್ತರ.
ಬ್ರಹ್ಮಪುತ್ರ 0 ರೀ, ನರ್ಮದಾ ಬೋನಸ್.
5.
ರಾಮನು ಶಾಲೆಗೆ ಹೋದನು, ಇದರಲ್ಲಿ ನಾಮಪದ ಯಾವುದು?
ಇದರಲ್ಲಿ ಏನ್ರಿ?
ನಾಮಪದ ಯಾವುದು?
ರಾಮನು.
ಸರಿಯಾದ ಉತ್ತರ.
बड़ा शब्द का विलोम शब्द क्या है? ಸರಿ. 12 ಸರ್. हमारा राष्ट्रगाना किसने लिखा है? हमारा राष्ट्रगाना किसने लिखा है?
ಲಾ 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 ಲಾ. ಕಣ್ಣಾರೆ ನಾ ಕಂಡ ದೇವಾಲಯ, ಬೆಂತಟ್ಟಿ ಮುನ್ನಡೆಸು ವಿದ್ಯಾಲಯ, ನಾನಾಡು ಉಸಿರಲ್ಲಿಯೂ ಮುದ್ದಾದ ನೆನಪೊಂದಿದೆ, ನನ್ನಲ್ಲೇ ಉಳಿದೋಗಿದೆ.
ನಮ್ಮ ಶಾಲೆಯ ಹಿರಿಯ ಶಿಕ್ಷಕಿಯರಾದ ಸಾಂಗ್ಲಿಕರ್ ಟೀಚರ್ ಕೊಡ್ಬೇಕಂತ ಕೇಳ್ಕೊತಾ ಇದ್ದೀನಿ. ರಸಪ್ರಶ್ನೆ ಸ್ಪರ್ಧೆಯಲ್ಲಿ ಪ್ರಥಮ ಬಹುಮಾನ ಪಡೆದಂತ ಈ ಟೀಮ್ ನರ್ಮದಾ ಟೀಮ್, ಅಭಿನಂದನೆಗಳು. ಇನ್ನು ದ್ವಿತೀಯ ಸ್ಥಾನವನ್ನ ಮೊದಲನೇದಾಗಿ ಲಿಂಬು ಸ್ಪೂನ್ ಈ ಸ್ಪರ್ಧೆಯಲ್ಲಿ ಪ್ರಥಮ ಬಹುಮಾನವನ್ನ 7ನೇ ತರಗತಿಯ ವಿದ್ಯಾರ್ಥಿನಿಯಾದಂತಹ ವೇದಾ ಮುಳಮುತ್ತಲ್ ಈಕೆ ಪಡೆದುಕೊಂಡಿದ್ದಾಳೆ. ಈ ಪ್ರಶಸ್ತಿ ಪತ್ರವನ್ನ ಪ್ರೀತಿ ಮಲ್ಲಾರ್, ಫಾತಿ ಮಲ್ಲಾರ್ ಕೊಡ್ಬೇಕಂತ ಕೇಳ್ಕೊತಾ ಇದ್ದೀನಿ. ಮುಂದಿನದಾಗಿ ಲಿಂಬು ಸ್ಪೂನ್ ದ್ವಿತೀಯ ಸ್ಥಾನವನ್ನ ಸೃಷ್ಟಿ ತಂಗಾಯಿ ಈ ವಿದ್ಯಾರ್ಥಿನಿ ಪಡೆದುಕೊಂಡಿದ್ದಾಳೆ. ಈ ಪ್ರಶಸ್ತಿ ಪತ್ರವನ್ನ ಮಾಲ್ತೇಶ್ ಪಾನಿಗಟ್ಟಿ ಈ ವಿದ್ಯಾರ್ಥಿ ಕೊಡ್ಬೇಕಂತ ಕೇಳ್ಕೊತಾ ಇದ್ದೀನಿ.
ಬಿಂದಿ ಅಂಟಿಸುವ ಸ್ಪರ್ಧೆಯಲ್ಲಿ ಪ್ರಥಮ ಸ್ಥಾನ ಪಡೆದವರು ಗೌರಮ್ಮ ಕಲ್ಲಪ್ಪ ಶೆರೆವಾಡ್. ಈ ಒಂದು ಬಹುಮಾನವನ್ನು ಕಾವೇರಿ ಉಡಿಕೇರಿ ಅವರು ಕೊಡ್ಬೇಕಂತ ಅವರಲ್ಲಿ ಕೇಳ್ಕೊ.
ಬಿಂದಿ ಅಂಟಿಸುವ ಸ್ಪರ್ಧೆಯಲ್ಲಿ ದ್ವಿತೀಯ ಬಹುಮಾನವನ್ನು ಜ್ಯೋತಿ ಪ್ರಕಾಶ್ ಕಂಬಾರ್ ಇವಳು ಪಡೆದಿದ್ದಾಳೆ. ಈ ಒಂದು ಪ್ರಶಸ್ತಿಯನ್ನ ಫಕೀರವ್ವ ಆಡಿ
ಅಂಜನಾಳ್ ಇವರಿಂದ. ನಮ್ಮ ಈ ನಲಿಕಲಿಯ ಎಲ್ಲ ಸ್ಪರ್ಧೆಗಳಿಗೆ ಅವಕಾಶ ಮಾಡಿಕೊಟ್ಟಂತ ಎಲ್ಲ ಗುರುಗಳಿಗೂ, ಗುರುಮಾತೆಯರಿಗೂ ಹಾಗೂ ಈ ಸ್ಪರ್ಧೆ ನಡೆಸಿಕೊಟ್ಟಂತ ಪ್ರಥಮ ಸ್ಥಾನ ಸಿದ್ದಪ್ಪ ಕುಳೂರು. ಇದನ್ನು ಅಂಜನಾ ಅವರು ನಡೆಸಿಕೊಡ್ಬೇಕಂತ ಕೇಳ್ಕೊತೀನಿ. ಚಂದ್ರಶೇಖರ್ ಸಂಗಾಯಿ ದ್ವಿತೀಯ ಸ್ಥಾನ ಬುಕ್ ಬ್ಯಾಲೆನ್ಸಿಂಗ್ ಈ ಒಂದು ಸ್ಪರ್ಧೆ.
ಲಾ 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 ಲಾ.